ನೋಡಿ, ನಮ್ಮೆಲ್ಲ ಒಂಬತ್ತನೇ ತರಗತಿಯ ವಿದ್ಯಾರ್ಥಿಗಳೇ, ನಿಮ್ಮ ಎಲ್ ಬಿ ಎ ಸೀರೀಸನ್ನು ಮುಂದುವರಿಸೋಣ. ಎರಡು ಚರಾಕ್ಷರವುಳ್ಳ ರೇಖಾತ್ಮಕ ಸಮೀಕರಣಗಳು ಅಧ್ಯಾಯದ ಮೇಲೆ ಇಪ್ಪತ್ನಾಲ್ಕನೇ ಪ್ರಶ್ನೆ ಏನಂತ ಬಂದಿದೆ ನೋಡಿ. ನಿಮಗೆ ಎಕ್ಸ್ ಈಕ್ವಲ್ ಟು ಎರಡು ಕೊಟ್ಟಿದ್ದಾರೆ ಮತ್ತು y equal sorry x equal to ಮೂರು ಕೊಟ್ಟಿದ್ದಾರೆ ಮತ್ತು ವೈ ಈಕ್ವಲ್ ಟು ಎರಡು ಕೊಟ್ಟಿದ್ದಾರೆ. ಇವು three x plus four y equal to k ಸಮೀಕರಣದ ಪರಿಹಾರವಾಗಿದ್ದರೆ three x plus four y equal to k ಈ ಸಮೀಕರಣದ ಪರಿಹಾರಗಳೇನು ನೋಡ್ರಿ, ಬರೀರಿ ಎಲ್ಲರೂ. Three x plus four y equal to k ನ ಪರಿಹಾರ, ಇದರ ಪರಿಹಾರ ಕೊಟ್ಟಿದ್ದಾರೆ ಅವ್ರು ಏನಂತ, ಎಕ್ಸ್ ಈಕ್ವಲ್ ಟು ಮೂರು ಮತ್ತು ವೈ ಈಕ್ವಲ್ ಟು ಎರಡು. ಎಕ್ಸ್ ಈಕ್ವಲ್ ಟು ಮೂರು ಒಂದು ಪರಿಹಾರ, ವೈ ಈಕ್ವಲ್ ಟು ಎರಡು, ಇವು ಪರಿಹಾರ. ಪರಿಹಾರ ಆಗಿರೋದ್ರಿಂದ ಬಿಡಿಸ್ಬೇಕಲ್ಲ ನನ್ನ ಜೊತೆ, ಕುಂಡ್ರಂಗಿಲ್ಲ ಹಂಗ ನೋಡ್ಕೋತ ಬಿಡಿಸಿದೆ. ಮುಂದೆ ಯಾರು ನೋಡಂದ್ರೆ ನಿಂಗ ಎಕ್ಸ್ ಈಕ್ವಲ್ ಟು ಮೂರು, ಮೂರು ಗುಂಡ್ಲೆ ಎಕ್ಸ್ ಬೆಲೆ ಎಷ್ಟು ಹಾಕೋಣ, ಮೂರು ಹಾಕೋಣ, ಪ್ಲಸ್ ನಾಲ್ಕು ವಾಯ್, ನಾಲ್ಕು ಗುಂಡ್ಲೆ ವಾಯ್ ಬೆಲೆ ಎಷ್ಟೈತಿ, ಎರಡು ಐತಿ, ಈಕ್ವಲ್ ಟು ಎಷ್ಟು ಆತು ನೋಡ್ರಿ, ಕೆ ಆತು. ಮೂರು ಮೂರ್ಲೆ ಒಂಬತ್ತು, ನಾಲ್ಕು ಎರಡ್ಲೆ ಎಂಟಕ್ಕೆ ಒಂಬತ್ತು ಕೂಡಿಸಿದ್ರ ಎಷ್ಟ, ಹದಿನೇಳು. ಏನು ಈಕ್ವಲ್ ಟು ಇದು, ಕೆ ಈಕ್ವಲ್ ಟು ಹದಿನೇಳು. ಆದ್ದರಿಂದ ಕೆನ ಬೆಲೆ ಎಷ್ಟಾಯಿತು, ಹದಿನೇಳು ಆತೋ ಇಲ್ಲೋ? ಇಷ್ಟ ಲೆಕ್ಕ ಮಾಡೋದೈತಿ ಇದಕ್ಕೆ, ಮತ್ತೇನಿಲ್ಲ. ಮುಂದಿನ ಪ್ರಶ್ನೆಯನ್ನ ಗಮನಿಸಿ. ನಾಲ್ಕು ಎಕ್ಸ್ ಪ್ಲಸ್ ಮೂರು ವೈ ಈಕ್ವಲ್ ಟು ಹನ್ನೆರಡು ಸಮೀಕರಣದ ನಕ್ಷೆ ಎಕ್ಸ್ ಅಕ್ಷ ಮತ್ತು ವಾಯ್ ಅಕ್ಷವನ್ನು ಛೇದಿಸುವ ಬಿಂದುಗಳನ್ನು ಕಂಡುಹಿಡಿಯಿರಿ ಅಂತ ಐತೆ. ನಿಮಗೆ ಏನು ನಾಲೆಜ್ ಇಲ್ಲಿರ್ಬೇಕಂದ್ರೆ, ಯಾವುದೇ ಒಂದು ಬಿಂದು ನೀವು ಎಕ್ಸ್ ಅಕ್ಷದ ಮೇಲೆ ತಗೊಂಡ್ರಿ ಅಂದ್ರೆ ಎಕ್ಸಕ್ಕೆ ಬೆಲೆ ಇರ್ತೈತಿ, ವಾಯ್ ಏನ್ ಇರ್ತೈತಿ, ಜೀರೋ ಇರ್ತೈತಿ. ವಾಯ್ ಅಕ್ಷದ ಮೇಲೆ ಏನಿರ್ತದ, ಎಕ್ಸ್ ಜೀರೋ ಇರ್ತೈತಿ, ವಾಯ್ಗೆ ಬೆಲೆ ಇರ್ತೈತಿ. ಹೌದಾ? ಎಕ್ಸ್ ಅಕ್ಷದ ಅಕ್ಷವನ್ನು ಛೇದಿಸುವ ಬಿಂದುಗಳನ್ನು ಕಂಡುಹಿಡಿಯಿರಿ. ಇಲ್ಲಿ ನೋಡಿ, ಈ ಒಂದು ರೇಖೆ, ಈ ಏನ್ ರೇಖೆ ಐತಲ್ಲ ಇದು four x plus three y equal to twelve, four x plus three y equal to ಹನ್ನೆರಡು ಐತಲ್ಲ, four x plus three y equal to ಹನ್ನೆರಡು. ಹ್ಮ್ ಇದಕ್ಕೆ ಸಮೀಕರಣ ಒಂದಂತ. ಒಂದು ಅಂದ್ರೆ ಇದನ್ನೆಲ್ಲ ಬರೀ ಬದಲು ಹಿಂಗೆ ಒಂದಂತ ಬರ್ಕೋತೇನೆ. ಒಂದು, ಎಕ್ಸ್ ಅಕ್ಷವನ್ನು ಛೇದಿಸುವಲ್ಲಿ, ಎಕ್ಸ್ ಅಕ್ಷವನ್ನು ಛೇದಿಸುವ ಛೇದಿಸುವ ಬಿಂದುವಿನಲ್ಲಿ ಎಕ್ಸ್ ಅಕ್ಷವನ್ನು ಎಲ್ಲಿ ಛೇದಿಸ್ತೈತಿಲ್ಲ ಅಲ್ಲಿ ಈ ರೇಖೆ ಎಕ್ಸ್ ಅಕ್ಷವನ್ನು ಎಲ್ಲಿ ಛೇದಿಸ್ತೈತಿಲ್ಲ ಅಲ್ಲಿ ವಾಯ್ದ ಬೆಲೆ ಎಟ್ಟಿರ್ತೈತಿ ಕಾಣಿಸ್ತಾನಲ್ಲಿ? ವಾಯ್ದ ಬೆಲೆ ಏನಿರ್ತೈತಿ? Zero. Y equal to zero ಆಗಿರುವುದು. ಸುಮ್ಮನೆ ಮಾಹಿತಿಗೆ ಶುದ್ಧ ಬರೆಯಾಕತ್ತೀನಿ ನಾ. ವಾಯ್ ಈಕ್ವಲ್ ಟು ಏನಾಗಿರ್ತೈತಿ? ಝೀರೋ ಆಗಿರೋದು. ಆದ್ದರಿಂದ ನಾಲ್ಕು ಗುಂಡ್ಲೆ ಎಕ್ಸ್ ಅಥವಾ ನಾಲ್ಕು ಎಕ್ಸ್ ಹಂಗೆ ಇಡ್ರಿ, ಪ್ಲಸ್ ತ್ರೀ ಇಂಟು ವಾಯ್ ಬೆಲೆ ಎಷ್ಟು? ಝೀರೋ ಈಕ್ವಲ್ ಟು ಎಷ್ಟು? ಹನ್ನೆರಡು. ನಾಲ್ಕು X plus zero equal to ಹನ್ನೆರಡು. ಮೂರು ಪೂಜಿ ಪೂಜೆನಲ್ಲ, ನಾಲ್ಕು ಮೂರು ಗುಂಡ್ಲೆ ಸೊನ್ನೆ ಅಂದ್ರೆ ಮೂರ ಬರ್ತದೆ. ನಾಲ್ಕು ಎಕ್ಸ್ ಈಕ್ವಲ್ ಟು ಹನ್ನೆರಡು ಅಂದ್ರೆ ಎಕ್ಸ್ ಈಕ್ವಲ್ ಟು ಎಷ್ಟಾಯ್ತು? ಎಕ್ಸ್ ಈಕ್ವಲ್ ಟು ಎಷ್ಟಾಯ್ತು ನೋಡ್ರಿ, ಹನ್ನೆರಡು ಬಾಗ್ಲೆ ನಾಲ್ಕು, ನಾಲ್ಕು ಒಂದ್ಲೆ ನಾಲ್ಕು ಮೂರ್ಲೆ ಅಂದ್ರೆ ಎಕ್ಸ್ ಈಕ್ವಲ್ ಟು ಎಷ್ಟು ಬಂತು? ಮೂರ. ಅಂದ್ರೆ ಎಕ್ಸ್ನ ಬೆಲೆ ಮೂರು ಅಂದ್ರೆ ಮೂರು ಕಾಮ ಝೀರೋ ಬಿಂದು ಒಳಗೆ ಅದು ಎಕ್ಸ್ ಅಕ್ಷವನ್ನು ಸಂಧಿಸ್ತದೆ. ಆದ್ದರಿಂದ ಎಕ್ಸ್ ಅಕ್ಷವನ್ನು ಎಕ್ಸ್ ಅಕ್ಷವನ್ನು ಸಂಧಿಸುವ ಬಿಂದು, ಎಕ್ಸ್ ಅಕ್ಷವನ್ನ ಸಂಧಿಸ್ತಕ್ಕಂತಹ ಬಿಂದು ನಿಮಗೆ ಯಾವುದಾಯಿತು? ಎಕ್ಸ್ ಅಕ್ಷವನ್ನು ಸಂಧಿಸುವ ಬಿಂದು ಈಕ್ವಲ್ ಟು ಮೂರು ಕಾಮ ಸೊನ್ನೆ. ಎಕ್ಸ್ ಬೆಲೆ ಮೂರು, ವಾಯ್ದ ಬೆಲೆ ಸೊನ್ನೆ. ಹಂಗ ಈಗ ಒಂದನ್ನು ಒಂದು, ಅದೇ ಜಾಗ ಇಲ್ಲ ಇಲ್ಲಿ, ಸರಿ ಜಾಗ ಮಾಡ್ಕೊಳ್ಳೋಣಲ್ಲ ಸ್ವಲ್ಪ. ಬರ್ದಿರ್ಲಿ ಅದನ್ನೆಲ್ಲ, ಇದನ್ನೆಲ್ಲ ಬರೆದ್ರೆ ಇಲ್ಲೇ ಖಾಲಿ ಮಾಡ್ಕೋತೀನಿ ನೋಡ್ರಿ. ಪ್ರಶ್ನೆ ಸಂಖ್ಯೆ ಎಷ್ಟನೇ ಮಾಡತ್ತಿದ್ದೀವಿ ನಾವು? ಇಪ್ಪತ್ತ ಐದಲ್ಲ? ಹಾ, ಇಪ್ಪತ್ತೈದನೇ ಪ್ರಶ್ನೆ. ಈಗ ಇನ್ನೊಂದ್ಸಲ four x plus three y equal to twelve ಬರ್ಕೊಂಡು ಇದು ಬರೆಯೋ ಅವಶ್ಯಕತೆ ಇಲ್ಲ, ಇದು ಬೇಡ. ನಮ್ಮ ಉತ್ತರ ಕಂಟಿನ್ಯೂ ಮಾಡೋಣ ನಾವು. ಒಂದನ್ನು ಒಂದನೇ ಸಮೀಕರಣದ ಹಿಂದೆ ಬರ್ದೇರಿ ನೀವು. ಒಂದನ್ನು ವಾಯ್ ಅಕ್ಷದಲ್ಲಿ, ಒಂದನ್ನು ವಾಯ್ ಅಕ್ಷದಲ್ಲಿ ಹ್ಮ್ ಅಥವಾ ಒಂದು ವಾಯ್ ಅಕ್ಷದಲ್ಲಿ ಸಂಧಿಸಿದರೆ ಸಮೀಕರಣ ಒಂದು ವಾಯ್ ಅಕ್ಷದಲ್ಲಿ ಸಂಧಿಸಿದ ಸಂಧಿಸಿದ ಬಿಂದುವಿನಲ್ಲಿ ಇದ ರೇಖೆ four x plus three y equal to twelve ಐತ್ಲ, ಇದ ಎಲ್ಲಿ ವಾಯ್ ಅಕ್ಷವನ್ನು ಸಂಧಿಸ್ತೈತಿಲ್ಲ ಅಲ್ಲೇ ಎಕ್ಸ್ ಜೀರೋ ಇರ್ತೈತಿ, ವಾಯ್ ಬೆಲೆ ಇರ್ತೈತಿ. ಹಾ, ಸಂಧಿಸಿದ ಬಿಂದುವಿನಲ್ಲಿ ಏನ್ ಜೀರೋ ಇರ್ತೈತಿ? ಎಕ್ಸ್ ಈಕ್ವಲ್ ಟು ಜೀರೋ ಆಗಿರುವುದು, ಎಕ್ಸ್ ಈಕ್ವಲ್ ಟು ಜೀರೋ ಆಗಿರುವುದು. ಎಕ್ಸ್ ಈಕ್ವಲ್ ಟು ಜೀರೋ ತುಂಬ್ರಿ ಇದ್ರಾಗ ನಾಲ್ಕು ಎಕ್ಸ್ ಐತೆ ಅಂದ್ರೆ ನಾಲ್ಕು ಗುಂಡ್ಲೆ zero plus three y equal to ಎಷ್ಟಾಯ್ತು? ಹನ್ನೆರಡು ಆಯ್ತು.
ನಾಲ್ಕು ಪೂಜಿ ಪೂಜಿ plus three y equal to ಎಷ್ಟು? ಹನ್ನೆರಡು. ಅಂದರೆ ವಾಯ್ ಈಕ್ವಲ್ ಟು ಹನ್ನೆರಡು ಬಾಗ್ಲೆ ಮೂರು, ಮೂರು ಅಂದ್ಲೆ ಮೂರು ನಾಲ್ಕಲೆ, ಅಂದರೆ ವಾಯ್ ಈಕ್ವಲ್ ಟು ಎಷ್ಟು ಬಂತು? ನಾಲ್ಕು ಬಂತು. ಆದ್ದರಿಂದ ಆದ್ದರಿಂದ four x plus three y equal to ಹನ್ನೆರಡು ಸಮೀಕರಣದ ನಕ್ಷೆ ಸಮೀಕರಣದ ನಕ್ಷೆ ಯಾವ ಅಕ್ಷವನ್ನ? ವಾಯ್ ಅಕ್ಷವನ್ನು ವಾಯ್ ಅಕ್ಷವನ್ನು ಎಲ್ಲಿ ಸಂಧಿಸ್ತೈತಿ? ಯಾವ ಬಿಂದು ಅದು? ಝೀರೋ. ಎಕ್ಸ್ ಅಂತೂ ಝೀರೋ, ವಾಯ್ದ ಬೆಲೆ ಎಷ್ಟು ಬಂದೈತಿ? ನಾಲ್ಕು. ಝೀರೋ ನಾಲ್ಕು ವಾಯ್ ಅಕ್ಷವನ್ನು ಝೀರೋ ನಾಲ್ಕು ಬಿಂದುವಿನಲ್ಲಿ ಬಿಂದುವಿನಲ್ಲಿ ಸಂಧಿಸುವುದು ಬಿಂದುವಿನಲ್ಲಿ ಸಂಧಿಸುವುದು. ತಿಳಿತಾ? ತಿಳಿತೋ ಇಲ್ಲೋ? ಸರಿ, ಮುಂದಿನ ಪ್ರಶ್ನೆ ಹೋಗ್ಲ್ಯಾ? ಈ ಕೆಳಗಿನವುಗಳಲ್ಲಿ ಸಮೀಕರಣದಲ್ಲಿ ಒಂದು ಸಮೀಕರಣ ಕೊಟ್ಟಾರ, x plus two y equal to ಆರು. X plus two y equal to ಆರರ ಸಮೀಕರಣಗಳು ಯಾವುವು ಅನ್ನೋದನ್ನು ಪರಿಶೀಲನೆ ಮಾಡಬೇಕು. ಒಂದೊಂದ ಪರಿಶೀಲನೆ ಮಾಡ್ಕೋತ ಹೋಗೋಣ. ಎ ಎಕ್ಸ್ ಈಕ್ವಲ್ ಟು ಒಂದು ಐತಿ, ವೈ ಈಕ್ವಲ್ ಟು ಎಷ್ಟೈತಿ? ಎರಡು ಐತಿ, ಹೌದಾ? ಇದು ಸಮೀಕರಣ ಒಂದಂಟ. ಇದನ್ನು ಒಂದರಲ್ಲಿ ಹಾಕಿ ಆದೇಶಿಸಿ. ಹಾಕೋದಂದ್ರೆ ಆದೇಶ ಮಾಡೋದು. ಒಂದನೇ ಸಮೀಕರಣದಾಗ ಆದೇಶಿಸೋಣ. ಆವಾಗ ಎಕ್ಸ್ ಬೆಲೆ ಒಂದ ಪ್ಲಸ್ ಎರಡು ಗುಂಡ್ಲೆ ವಾಯ್ ಬೆಲೆ ಎಷ್ಟು? ಎರಡು ಈಕ್ವಲ್ ಟು ಎಷ್ಟು? ಆರು. ಒಂದು ಪ್ಲಸ್ ಎರಡು ಎರಡಲೆ ನಾಲ್ಕು ಈಕ್ವಲ್ ಟು ಎಷ್ಟು? ಆರು. ಐದು ಈಕ್ವಲ್ ಟು ಎಷ್ಟು ಬಂತು? ಆರು. ಅಂದರೆ ಇದು ಪರಿಹಾರ ಆಕತೇನ? ಆಗೋದಿಲ್ಲ, ಸೇಮ್ ಬರಲಿಲ್ಲ ಇಲ್ಲಿ. ಆದ್ದರಿಂದ ಒಂದು ಎರಡು ಪರಿಹಾರವಲ್ಲ, ಒಂದು ಎರಡು ಪರಿಹಾರವಲ್ಲ. ಮಲ್ಟಿಪಲ್ ಚಾಯ್ಸ್ ಪ್ರಶ್ನೆ ತಿಳ್ಕೊಬೇಡ್ರಿ, ಇದನ್ನ ಒಂದೊಂದೇ ಚೆಕ್ ಮಾಡ್ಬೇಕು. ಬಹು ಆಯ್ಕೆ ಪ್ರಶ್ನೆ ಅಲ್ಲಿದೆ, ಪರಿಶೀಲನೆ ಮಾಡೋದು. ಇನ್ನು ಬಿ ಎಷ್ಟೈತಿ? ಎರಡು ಎರಡು ಐತಿ. ಬಿ ನೋಡ್ರಿ, ಎಕ್ಸ್ ಈಕ್ವಲ್ ಟುನು ಎರಡ, ವೈ ಈಕ್ವಲ್ ಟು ಕೂಡ ಎಷ್ಟ? ಎರಡ, ಹೌದಾ? X plus two y equal to six ಐತಿ. ಒಂದನೇ ಸಮೀಕರಣ x plus two y two into two equal to ಎಷ್ಟು? ಸಿಕ್ಸ್. ಅಂದರೆ ಎರಡಕ್ಕೆ ಎರಡು ಉಳಿತು, ಎರಡು ಎರಡಲೆ ನಾಲ್ಕು ಈಕ್ವಲ್ ಟು ಆರು. ತಿಳಿತನ್ ಬರೆದ್ರೇನು? ಏನು ಬರ್ದನೆ ಇಲ್ಲಿ ಗೊತ್ತಾತು? ಎಕ್ಸ್ ಬೆಲೆ ಎರಡು ಐತಿ, ವಾಯ್ ಬೆಲೆ ಎರಡು ಐತಿ. ಇಲ್ಲಿ ನೋಡ್ರಿ, ಎಕ್ಸ್ ಪ್ಲಸ್ ಟು ವೈ ಐತ್ಲ, ಅಲ್ಲಿ ಹಾಕಾಗತ್ತೆ. ಎಕ್ಸ್ ಅಂದ್ರೆ ಎರಡ, ಟೂ ವೈ, ವಾಯ್ ಅಂದ್ರೆ ಎಷ್ಟೈತಿ? ಎರಡು ಐತಿ. ಎರಡು ಎರಡಲೆ ನಾಲ್ಕು. ಈಗ ಎರಡು ನಾಲ್ಕು ಕೂಡಿಸಿದ್ರೆ ಆರು ಈಕ್ವಲ್ ಟು ಆರು. ಆದ್ದರಿಂದ ಎರಡು ಎರಡು ಬಿ ಏನೈತ್ಲ ಇದು ಎರಡು ಕಾಮ ಎರಡು ಪರಿಹಾರ ಆಗ್ತೈತೆ ಅಲ್ಲೋ? ಇದು ಒಂದರ ಪರಿಹಾರವಾಗಿದೆ. ಒಂದರ ಅಂದ್ರೆ ಒಂದನೇ ಸಮೀಕರಣ, ಅದರ ಪರಿಹಾರವಾಗಿದೆ. ಹಂಗಂತ ಮೂರನೇ ಚೆಕ್ ಮಾಡ್ಲಾರ್ದ ಬಿಡೋದಿಲ್ಲ, ಪರಿಶೀಲನೆ ಮಾಡೋದೈತೆ ಪ್ರತಿಯೊಂದು. ಈಗ ಬಿ ಕ್ಲಿಯರ್ ಮಾಡಿದ್ನ, ಸಿ ಏನೈತೆ ನೋಡ್ರಿ, ಎಕ್ಸ್ ಇಕ್ಕೋಟು ಎಷ್ಟೈತಿ, ವೈ ಇಕ್ಕೋಟು ಎಷ್ಟು, ಜೀರೋ ಮತ್ತು ಮೂರ. X equal to zero, Y equal to ಎಷ್ಟು ತೊಗೋಬೇಕು? ಮೂರು ತೊಗೋಬೇಕು. ಯಾವ ಸಮೀಕರಣ ತುಂಬೋರು? ಒಂದನೇ ಸಮೀಕರಣ. ಏನದ ಸಮೀಕರಣ? X plus two y equal to ಆರು, X plus two y equal to ಆರು, X plus two into y, Y ಬೆಲೆ ಎಷ್ಟು? ಮೂರು, ಈಕ್ವಲ್ ಟು ಎಷ್ಟು? ಆರು. Zero plus six equal to six. ಆರಕ್ಕೆ ಸೊನ್ನೆ ಕೂಡಿಸಿದ್ರೆ ಆರನಲ್ಲ, ಆರು ಈಕ್ವಲ್ ಟು ಆರು ಆತೋ ಇಲ್ಲ? ಆದ್ದರಿಂದ ಜೀರೋ ಕಾಮ ಮೂರು ಇದು ಸಮೀಕರಣ ಒಂದರ ಪರಿಹಾರ ಆಗೈತೋ ಆಗಿಲ್ಲೋ? ಗ್ಯಾರಂಟಿ ಐತಲ್ಲ? ಇದು ಒಂದರ ಪರಿಹಾರವಾಗಿದೆ, ಪರಿಹಾರವಾಗಿದೆ. ತಿಳಿತೋ ಇಲ್ಲೋ? ಇದು ಬರ್ಕೊಂಡ್ರಿ ಎಲ್ಲರೂ? ಸರಿ, ಮುಂದಿನ ಪ್ರಶ್ನೆ. ಒಂದು ವಾಹನವು ಮೊದಲ ಕಿಲೋಮೀಟರ್ಗೆ ಇಪ್ಪತ್ತೈದು ರೂಪಾಯಿ. ಇಲ್ಲಿಂದ ಎಲ್ಲೋ ಹೆಂಗೆ ಜರ್ನಿ ಮಾಡೋದು ಇದು? ಫಸ್ಟ್ ಕಿಲೋಮೀಟರ್ ಏನೈತಲ್ಲ ಅದಕ್ಕೆ ಫಿಕ್ಸ್ ರೇಟ್ ಎಷ್ಟ? ರುಪೀಸ್ ಟ್ವೆಂಟಿ ಫೈವ್. ಇದಕ್ಕೆ ಎಷ್ಟ? ರೂಪಾಯಿ ಇಪ್ಪತ್ತೈದು ಒಂದನೇ ಕಿಲೋಮೀಟರ್. ಇಲ್ಲಿಂದ ಇಲ್ಲಿಗೆ ಹೋಗಕ್ಕೆ ಒಂದು ಇಪ್ಪತ್ತೈದು ರೂಪಾಯಿ. ನಂತರದ ಪ್ರತಿ ಕಿಲೋಮೀಟ್ರಿಗೆ, ಇದು ಎರಡನೇ ಕಿಲೋಮೀಟ್ರ್, ಮೂರನೇ ಕಿಲೋಮೀಟ್ರ್ ಹಿಂಗೆ ಹೋಗಿದೆ ನಾವು. ಕ್ರಮಿಸಿದ ಒಟ್ಟು ದೂರ ಎಷ್ಟೈತಿ? ಒಂಬತ್ತು ಕಿಲೋಮೀಟ್ರ್ ಐತಿ. ಇಲ್ಲಿ ಒಂದನೇ ಕಿಲೋಮೀಟ್ರ, ಎರಡು, ಮೂರು, ನಾಲ್ಕು ಹಿಂಗೆ ಮುಂದೆ ಎಷ್ಟು ಟೋಟ್ಲಿ ಎಷ್ಟು ಕಿಲೋಮೀಟರ್ ಅದಾವೆ? ಡಾಟ್ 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 ಇಡೋದು ನೋಡಿ. ಇಲ್ಲಿ ಎಷ್ಟು? ಇಲ್ಲಿಂದ ಇಲ್ಲಿ ತನಕ ಇದೆ ಎಷ್ಟೈತಿ? ಒಂಬತ್ತು. ಕ್ರಮಿಸಿದ ಒಟ್ಟು ದೂರ ಒಂಬತ್ತೈತಿ. ತಲೆಯಾಗಿರ್ಲಿ, ಸ್ವಲ್ಪ ಲಕ್ಷ ಕೊಡ್ರಿ. ಕ್ರಮಿಸಿದ ಮೊದಲನೇ ಒಂದು ಕಿಲೋಮೀಟರ್ ಹಿಡಿದ ದಂಡಿತನ ಟೋಟಲ್ ಎಷ್ಟು? ಒಂಬತ್ತು ಕಿಲೋಮೀಟರ್ ಜರ್ನಿ ಮಾಡ್ಯದ, ಒಂಬತ್ತು ಕಿಲೋಮೀಟರ್ ಜರ್ನಿ. ಅದ್ರಾಗ ಫಸ್ಟ್ ಒಂದು ಕಿಲೋಮೀಟರ್ ಬಿಟ್ರೆ ಇದು ಮುಂದಿಂದ ಎಷ್ಟು ಉಳಿತು ಹೇಳ್ರಿ? ಎಂಟು ಕಿಲೋಮೀಟರ್ ಉಳಿತಿಲ್ಲ ಮುಂದಿಂದ. ಅಂದ್ರೆ ಇಟ ತಿಳ್ಕೊಬೇಡ್ರಿ, ದಂಡಿತನ ಎಷ್ಟು? ಎಂಟು ಕಿಲೋಮೀಟರ್. ತಲೆಯಾಗಿರಲಿ ಒಂದಿಟ ವಿಷಯ. ಒಂದು ವಾಹನವು ಮೊದಲ ಇಪ್ ಕಿಲೋಮೀಟರ್ಗೆ ಇಪ್ಪತ್ತೈದು ಮತ್ತು ನಂತರದ ಪ್ರತಿ ಕಿಲೋಮೀಟರ್ಗೆ ಹದಿನೈದು ರೂಪಾಯಿ ಶುಲ್ಕ ವಿಧಿಸುತ್ತದೆ. ಕ್ರಮಿಸಿದ ಒಟ್ಟು ದೂರ ಒಂಬತ್ತು ಕಿಲೋಮೀಟರ್ ಆದರೆ ಪಾವತಿಸಬೇಕಾದ ಒಟ್ಟು ಮೊತ್ತವನ್ನು ಕಂಡುಹಿಡಿಯಿರಿ ಅಂತಕ್ಕಂಥದ್ದು ಪ್ರಶ್ನೆ. ಹೌದಾ? ಇಲ್ಲೇ ಪ್ರತಿ ಒಂದು ಕಿಲೋಮೀಟರ್ಗೆ ಹದಿನೈದು ರೂಪಾಯಿ, ಹ್ಮ್ ಹದಿನೈದು ರೂಪಾಯಿ ಶುಲ್ಕ ವಿಧಿಸ್ತದೆ. ಕ್ರಮಿಸಿದ ಒಟ್ಟು ದೂರ ಎಷ್ಟು? ಒಂಬತ್ತು ಕಿಲೋಮೀಟರ್. ಓಕೆ, ಇಲ್ಲ ನೋಡಿ, ಮೊದಲ ಮೊದಲ ಒಂದು ಕಿಲೋಮೀಟರ್ಗೆ ಬಾಡಿಗೆ ಎಷ್ಟು? ರೂಪಾಯಿ ಇಪ್ಪತ್ತೈದು ಬರೀ. ನಂತರ ನಂತರ ಒಂದು ನಿಮಿಷ, ನೋಡಿ ಇಲ್ಲಿ ಈ ರೀತಿ ತಗೊಳ್ರಿ. ಆ, ಪಾವತಿಸಬೇಕಾದ ಒಟ್ಟು ಮೊತ್ತ ಬೇಕಾಗೈತಿ. ಪಾವತಿಸಬೇಕಾದ ಬರ್ಕೋರಿ, ಪಾವತಿಸಬೇಕಾದ ಒಟ್ಟು ಮೊತ್ತ ಏನ್ ತಗೊಳ್ಳೋಣ ಅಂದ್ರೆ ವಾಯ್ ಆಗಿರ್ಲಿ, ವಾಯ್ ರೂಪಾಯಿ ವಾಯ್ ಅಂದ್ರೆ ಜಸ್ಟ್ ವಾಯ್ ಬರ್ದು ಬಿಡು ಸಾಕು, ವಾಯ್ ಆಗಿರ್ಲಿ. ಹ್ಮ್ ಈಗ ಮೊದಲನೇ ಒಂದು ಕಿಲೋಮೀಟರ್ಗೆ ಇಪ್ಪತ್ತೈದು ರೂಪಾಯಿ ಐತಿ. ನಂತರದ ಅಂದ್ರೆ ನಂತರದ ಪ್ರತಿ ಕಿಲೋಮೀಟರ್ಗೆ ನಂತರದ ಪ್ರತಿ ಕಿಲೋಮೀಟರ್ಗೆ ಏನೋ ಬಾಡಿಗೆ, ಅದೇನೋ ಇದ್ರದ್ದದ ವಾಹನದ ಬಾಡಿಗೆ ಶುಲ್ಕ ಅಂದ್ಬಿಡೋದು ಈಕ್ವಲ್ ಟು ಎಕ್ಸ್ ಆಗಿರಲಿ. ಹೌದಾ? ಅವ್ರು ಎಷ್ಟು ಪೇಮೆಂಟ್ ಮಾಡ್ಬೇಕಲ್ಲ ಅದು ಒಟ್ಟು ಟೋಟಲ್ ಶುಲ್ಕ ವಾಯ್. ಇದು ಎದಕ್ಕೆ ಸಮ ಆಗಬೇಕು? ಇಪ್ಪತ್ತೈದು ರೂಪಾಯಿ ಒಂದು ಸ್ಟಾರ್ಟಿಂಗ್ ಕೊಡ್ಬೇಕು, ಇಪ್ಪತ್ತೈದು ರೂಪಾಯಿ ಕೊಡಬೇಕು ಮೊದಲನೇ ಕಿಲೋಮೀಟ್ರ್. ಇನ್ನು ಎಂಟು ಕಿಲೋಮೀಟ್ರಿಗೆ ಹೆಂಗೆ ಕೊಡ್ಬೇಕು ರೇಟ್ ಏನೋ ಒಂದ ಎಕ್ಸ್ ರೂಪಾಯಿ, ಒಂದು ಕಿಲೋಮೀಟ್ರಿಗೆ ಎಂಟು ರೂಪಾಯಿ ಎಕ್ಸ್ ರೂಪಾಯಿ ಅಂದ್ರೆ ಏಟ್ ಎಕ್ಸ್ ಆತು. ಅಂದ್ರೆ ವಾಯ್ ಈಕ್ವಲ್ ಟು ಸಮೀಕರಣ ಏನು ಬಂತು? Eight x plus twenty five ಬಂತು. ಆದ್ರೆ ಈ ಎಂಟು ಕಿಲೋಮೀಟರ್ಗೆ ರೇಟ್ ಏನೈತಿ? ಹದಿನೈದು ಐತಿ. ಆದರೆ ಆದರೆ ಎಕ್ಸ್ is equal to ಎಷ್ಟೈತಿ? ಹದಿನೈದು ಅದ, ರೂಪಾಯಿ ಹದಿನೈದು ಅದ. ಆದ್ದರಿಂದ ಇಲ್ಲಿ ಮ್ಯಾಲೆ ಬರೀತೀನಿ ನೋಡಿ, ಆದ್ದರಿಂದ ವಾಯ್ ಈಕ್ವಲ್ ಟು ಎಂಟು ಗುಂಡ್ಲೆ ಹದಿನೈದು ಪ್ಲಸ್ ಇಪ್ಪತ್ತೈದು. ಹದಿನೈದು ಎಂಟ್ಲೆ ಎಷ್ಟು ಹೇಳಂಗಿಲ್ಲ? ಹದಿನೈದ ಒಂದು ಎಂಟ ಮಗ್ಗಿ ಗುಣಸ ಗುಣಸಾಕ್ ಬರಂಗಿಲ್ಲ ನಿಮ್ಗೆ? ಅದು ಎಷ್ಟೊತ್ತು ಹೇಳಾಕ? ಹದಿನೈದು ಎಂಟ್ಲೆ ಎಷ್ಟು? ಇಷ್ಟು ಜನ ಕುಂತೀರಿ, ಹದಿನೈದು ಎಂಟ್ಲೆ ಎಂಟು ಅಂದ್ರೆ ಗಪ್ಪು ಕೂತ್ ಬಿಡ್ತೀರಿ. ಒಂದು ನೂರ ಒಂದು ನೂರ ಇಪ್ಪತ್ತು ಪ್ಲಸ್ ಇಪ್ಪತ್ತೈದು ಅಂದ್ರೆ ಎಲ್ಲ ಸೇರಿ ಒಂದು ನೂರ ನಲವತ್ತೈದು ರೂಪಾಯಿ. ಒಟ್ಟು ಶುಲ್ಕ ಆತ ಪಾವತಿಸಬೇಕಾದದ್ದು ಎಷ್ಟು? ಒಂದು ನೂರ ನಲವತ್ತೈದು ರೂಪಾಯಿ ಅನ್ನೋದು ನಮಗೆ ಕಾಣಿಸ್ತದೆ. ಇದಿಷ್ಟು ಪರಿಹಾರ. ಮುಂದಿನ ಪ್ರಶ್ನೆ ನೋಡ್ರಿ. Three x plus y minus twelve equal to zero eight. ಏ ದಂಗೆ ಬಂದ್ ಮಾಡ. ಈ ಸಮೀಕರಣಕ್ಕೆ ಯಾವುದಾದರೂ ನಾಲ್ಕು ಪರಿಹಾರಗಳನ್ನು ಕಂಡುಹಿಡಿಯಕ್ಕೆ ಹೇಳಿದ್ದಾರೆ. ಅದಕ್ಕೆ ನಾವು ಒಂದು ಸಣ್ಣ ಬದಲಾವಣೆ ಮಾಡ್ಕೋತೀನಿ. ಇಲ್ಲಿ ವಾಯ್ ಈಕ್ವಲ್ ಟು ಇಟ್ಕೋತೀನಿ. ಮೈನಸ್ ಹನ್ನೆರಡು ಆ ಕಡೆ ಬಂದ್ರೆ ಪ್ಲಸ್ ಹನ್ನೆರಡು ಆತು. ತ್ರೀ ಎಕ್ಸ್ ಈ ಕಡೆ ತಗೋತೀನಿ, ಮೈನಸ್ ತ್ರೀ ಎಕ್ಸ್. ತಿಳಿತು? ಒಂದೊಂದ ಬೆಲೆ ಕಂಡು ತಗೊಂಡು ಎಕ್ಸ್ ಈಕ್ವಲ್ ಟು ಒಂದು ನಾಲ್ಕು ಬೆಲೆ ಕಂಡುಹಿಡಿ, ನಾಲ್ಕು ಪರಿಹಾರ ಕೇಳಿದ. ಎಕ್ಸ್ ಈಕ್ವಲ್ ಟು ಝೀರೋ ತಗೋತೀನಿ. ಝೀರೋ ಆದರೆ ವಾಯ್ ಈಕ್ವಲ್ ಟು ಏಟ್ ಆಕತ್ತೆ? ಹನ್ನೆರಡು ಮೈನಸ್ ಮೂರು ಗುಂಡ್ಲೆ ಝೀರೋ. ಹನ್ನೆರಡು ಮೈನಸ್ ಮೂರಕ್ಕೆ ಸೊನ್ನೆಯಿಂದ ಗುಣಿಸಿದ್ರೆ ಸೊನ್ನೆ ಬಂತು. ಹನ್ನೆರಡು ಮೈನಸ್ ಸೊನ್ನೆ ಈಕ್ವಲ್ ಟು ಎಷ್ಟು ಬಂತು? ಹನ್ನೆರಡು ಬಂತು. ಇದು ಒಂದು ಪರಿಹಾರ ಸಿಕ್ತು. ಎಕ್ಸ್ ಈಕ್ವಲ್ ಟು ಒಮ್ಮೆ ನಾಲ್ಕು ಬರೀನು, ಝೀರೋ ಇದ್ದಾಗ ಹನ್ನೆರಡು ಅಂದರೆ ಝೀರೋ ಟ್ವೆಲ್ ಒಂದು ಪರಿಹಾರ ನಮಗೆ. ಎಕ್ಸ್ ಈಕ್ವಲ್ ಟು ಎರಡು ತಗೋರಿ, ಎರಡು ಆದರೆ ವೈ ಈಕ್ವಲ್ ಟು ಹನ್ನೆರಡು ಮೈನಸ್ ಮೂರು ಗುಂಡ್ಲೆ ಎರಡು, ಹನ್ನೆರಡು ಮೈನಸ್ ಆರು, ಹನ್ನೆರಡು ಮೈನಸ್ ಹನ್ನೆರಡರಾಗ ಆರು ಹೋದ್ರೆ ಎಷ್ಟು ಬಂತು? ಆರು ಬಂತ ಇಲ್ಲ? ಸರಿ. ಎಕ್ಸ್ ಈಕ್ವಲ್ ಟು ನಾಲ್ಕು ತಗೋರಿ, ಮೂರು ತಗೋಬಾರ್ದಂತೇನಿಲ್ಲ, ಮೈನಸ್ ಎರಡು ತಗೋಬಾರ್ದಂತೇನಿಲ್ಲ, ಬೇಕಾದಷ್ಟು ಪರಿಹಾರ ಇರ್ತದೆ, ಅಪರಿಮಿತ ಇರ್ತಾವೆ. ಒಂದು ಯಾವುದೋ ಬೆಲೆ ತಗೊಳತೇನೆ. ಎಕ್ಸ್ ಈಕ್ವಲ್ ಟು ನಾಲ್ಕು ಆದರೆ ವೈ ಈಕ್ವಲ್ ಟು ಹನ್ನೆರಡು ಮೈನಸ್ ಮೂರು ಗುಂಡ್ಲೆ ನಾಲ್ಕು, ಮೂರು ನಾಲ್ಕಲೆ ಎಷ್ಟು? ಹನ್ನೆರಡು. ಹನ್ನೆರಡರಾಗ ಹನ್ನೆರಡು ಹೋದ್ರೆ ಹನ್ನೆರಡು ಮೈನಸ್ ಹನ್ನೆರಡು ಅಂದ್ರೆ ಎಷ್ಟು ಬಂತು ಹೇಳ್ರಿ? ಸೊನ್ನೆ ಬಂತು. ಇನ್ನು ಎಕ್ಸ್ ಈಕ್ವಲ್ ಟು ಐದು ತಗೋತೀನಿ, ಐದು ಆದರೆ ವೈ ಈಕ್ವಲ್ ಟು ಎಷ್ಟು ಬರ್ತದೆ? ಹನ್ನೆರಡು ಮೈನಸ್ ಮೂರು ಎಕ್ಸ್ ಇರಲೇ ಅದು, ಮೂರು ಗುಂಡ್ಲೆ ಎಷ್ಟು ಬರೀ ನಾವು? ಐದು, ಐದು ಮೂರಲೆ ಎಷ್ಟು? ಹದಿನೈದು. ಹನ್ನೆರಡರಾಗ ಹದಿನೈದು ಹೋದ್ರೆ ಎಷ್ಟು? ಮೂರು. ಎಂತ ಮೂರು? ಮೈನಸ್ ಮೂರು ಬರಿಬೇಕಲ್ಲ, ಗುಡ್, ಮೈನಸ್ ಮೂರು. ಆದ್ದರಿಂದ ಕೊಟ್ಟಿರುವ ಸಮೀಕರಣದ ನಾಲ್ಕು, ಯಾವುದಾದ್ರೂ ನಾಲ್ಕು ಹೇಳಿದ್ರೆ ನಾಲ್ಕು ಬರೆಯತ್ತೀವಿ ನಾವು. ಆದ್ದರಿಂದ ಕೊಟ್ಟಿರುವ ಸಮೀಕರಣದ ಕೊಟ್ಟಿರುವ ಸಮೀಕರಣದ ನಾಲ್ಕು ಪರಿಹಾರಗಳು ನಾಲ್ಕು ಪರಿಹಾರಗಳು ಯಾವ್ಯಾವ ಆಗ್ತಾವ ಅಂತ ನೋಡೋದಾದ್ರೆ, ಒಂದನೇ ಪರಿಹಾರ zero twelve, zero comma twelve, zero ಇದ್ದಾಗ ಹನ್ನೆರಡು ಬಂದೈತೆ. ಎರಡನೇ ಪರಿಹಾರ ಎರಡು ಇದ್ದಾಗ ಎಷ್ಟು ಬಂದೈತೆ ನೋಡ್ರಿ? ಆರು ಬಂದದ, ಎರಡು ಆರು. ನಾಲ್ಕಿದ್ದಾಗ ಎಷ್ಟು ಬಂದದ? ಸೊನ್ನೆ ಬಂದದ, ನಾಲ್ಕು ಸೊನ್ನೆ. ಆಮೇಲೆ ಐದಿದ್ದಾಗ ಎಷ್ಟು? ಮೈನಸ್ ಮೂರು, ಐದು ಕಾಮ ಮೈನಸ್ ಮೂರು. ಇಷ್ಟಾದರೆ ಈ ಒಂದು ಪ್ರಶ್ನೆಗೆ ಪರಿಹಾರ ಮುಗೀತು. ಜೊತೆಗೆ ಈ ಅಧ್ಯಾಯದಲ್ಲಿ ಬಂದಿರತಕ್ಕಂತಹ ನಿಮ್ಮ ಎಲ್ ಬಿ ಎ ಸೀರೀಸ್ನಲ್ಲಿ ಬಂದಿರತಕ್ಕಂಥ ಪ್ರಶ್ನೆಗಳಿಗೆ ಉತ್ತರ ಕ್ಲಿಯರ್ ಆಯಿತು. ಒಂದ ನೆನಪಿಟ್ಕೋರಿ, ನಿಮ್ಮ ಪಠ್ಯಪುಸ್ತಕದೊಳಗೂ ಭಾಳ ಲೆಕ್ಕ ಕಡಿಮೆ ಅದಾವ, ಹೆಚ್ಚಿಗೆ ಸಮಸ್ಯೆಗಳಿಲ್ಲ ನಿಮ್ಮನ್ನ ವಿಷಯದಲ್ಲಿ ಆಳಕ್ಕೆ ಒಯ್ಲಿಕ್ಕೆ. ಅದಕ್ಕೆ ಈ ಎಲ್ ಬಿ ಎ ಸೀರೀಸ್ದಾಗಿನೂ ಒಂದು ಲೆಕ್ಕ ಬಿಡ್ಲಾರ್ದ ಎಲ್ಲ ತಿಳ್ಕೊಂಡು ಮಾಡಿ. ಇಷ್ಟಲ್ದ ನಾನು ನಿಮ್ಗೆ ಸ್ವಲ್ಪ ಇದು ನೆಕ್ಸ್ಟ್ ಇಯರ್ಗೆ ಕಂಟಿನ್ಯೂಷನ್ ಐತಿ, ಸ್ವಲ್ಪ ಮುಂದುವರೆದ ಭಾಗ ಹಿಡ್ಕೊಂಡು ಒಂದು ಸ್ವಲ್ಪ ಪ್ರಾಕ್ಟೀಸ್ ಹೆಚ್ಚಿನ ಎಲ್ಲಿ ಹೇಳಿದ್ದೀನಿ ಅಂದ್ರೆ ಪ್ರಾಕ್ಟೀಸ್ ಸೀರೀಸ್ದ ಎಷ್ಟನೇ ನಂಬರ್ ಐತಿ ನೋಡ್ರಿ ವಿಡಿಯೋ, ಅದು ಅದು ನೋಡ್ಕೊಂಡು ಪ್ರಾಕ್ಟೀಸ್ ಸೀರೀಸ್ ಒಳಗಿಂದ ಈ ಟಾಪಿಕ್ದಾಗಿಂದ ಏನು ಕಾಂಟೆಂಟ್ ಐತಿಲ್ಲ ಸರಿಯಾಗಿ ನೋಡ್ಕೊಂಡ್ರೆ ಇನ್ನಷ್ಟು ನಿಮ್ಗೆ ಗಟ್ಟಿತನ ಬರ್ತದೆ.